ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಿಮ್ಮ ಸಹೋದರಿಯ ನಮಸ್ಕಾರಗಳು. ನಾವೆಲ್ಲರೂ ಕನ್ನಡಿಗರು. ನಾವು ಮಾತಾಡೋ ಭಾಷೆ ಕನ್ನಡ. ನಾವಿರೋದು ಕರ್ನಾಟಕದಲ್ಲಿ. ನಮ್ಮ ಮಾತಾಡೋ ಭಾಷೆ, ನಾವಿರೋದಕ್ಕೆ ಜಾಗ ಕೊಟ್ಟಿರೋ ನಮ್ಮ ರಾಜ್ಯ ಅಂದರೆ ನಮಗೆಲ್ರಿಗೂ ಪ್ರೀತಿ ಗೌರವ ಇದ್ದೇ ಇದೆ. ಕನ್ನಡಿಗರು ಅಂದಮೇಲೆ ಅದನ್ನು ಯಾರೂ ಹೇಳಬೇಕಾಗಿಲ್ಲ. ನಾವು ಹುಟ್ತಾನೆ ನಮ್ಮೊಂದಿಗೆ ಕನ್ನಡತನ ಅನ್ನೋದು, ಕನ್ನಡದ ಮೇಲೆ ಅಭಿಮಾನ ಅನ್ನೋದು ನಾವು ಹುಟ್ಟಿನಿಂದನೇ ನಮ್ಮ ಜೊತೆ ಬಂದಿರುತ್ತದು. ನಮ್ಮ ಭಾಷೆ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರ್ತೀರ. ಯಾರು ತಿಳ್ಕೊಂಡಿರಲ್ವೋ ಅಂಥವ್ರಿಗೆ ಈ ವಿಡಿಯೋ ಎಲ್ಲ ಪ್ರತಿಯೊಬ್ಬ ಕನ್ನಡಿಗರಿಗೂ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಳ್ಳಿ, ತಿಳ್ಕೊಳ್ಳದೆ ಇರೋರು ತಿಳ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ವಿಡಿಯೋನ. ಕರ್ನಾಟಕದಲ್ಲಿ ಮೊದಲು ಏನೇನು ಬಂತು, ಕರ್ನಾಟಕ ನಮ್ಮ ರಾಜ್ಯದ ಚಿಹ್ನೆಗಳಾಗಲಿ, ನಮ್ಮ ಬಾವುಟದ ಬಗ್ಗೆ ಆಗಲಿ, ಹೀಗೆ ಸ್ವಲ್ಪ ನಮ್ಮ ಕನ್ನಡದ ಬಗ್ಗೆ ತಿಳ್ಕೊಳ್ಳೋದು ಕನ್ನಡಿಗರಾಗಿ ನಮ್ಮೆಲ್ಲರ ಕರ್ತವ್ಯ. ಕನ್ನಡ ಅಂದರೆ ನಮ್ಮ ತಾಯಿಗೆ ಸಮ. ನಮ್ಮ ತಾಯಿ ಹೇಗೆ ನಮ್ಮನ್ನು ಪ್ರೀತಿ ಕಾಳಜಿಯಿಂದ ನೋಡ್ಕೊತಾಳೋ ಹಾಗೆ ಕನ್ನಡ ಮಾತೆಯೂ ಸಹ ಪ್ರೀತಿ ಕಾಳಜಿಯಿಂದ ನಮ್ಮನ್ನು ನೋಡ್ಕೊತಾಳೆ. ನಮ್ಮ ತಾಯಿ ಮೇಲೆ ನಮ್ಗೆ ಎಷ್ಟು ಗೌರವ ಇದೆಯೋ ನಮ್ಮ ಕರ್ನಾಟಕ ಕನ್ನಡ ಅಂದರೂ ಸಹ ನಮ್ಗೆ ಅಷ್ಟೇ ಗೌರವ ಇದೆ. ನಮ್ಮ ತಾಯಿ ಹೇಗೆ ನಮಗೆ ಅನ್ನ ಆಹಾರ ಕೊಟ್ಟು ನಮ್ಮನ್ನು ಸಾಕ್ಕೊಂಡು ಬಂದಿದ್ದಾಳೋ ಹಾಗೆ ನೋಡಿ ನಮ್ಮ ಕರ್ನಾಟಕ ನಮಗಿರೋದಕ್ಕೆ ಜಾಗ ಕೊಟ್ಟಿದೆ, ಕುಡಿಯೋದಕ್ಕೆ ನೀರು ಕೊಟ್ಟಿದೆ, ಅನ್ನ ಆಹಾರ, ನಾವು ಮಾತಾಡೋದಕ್ಕೆ ಅಂತ ಒಂದು ಭಾಷೆನೂ ಸಹ ಕೊಟ್ಟಿದೆ. ನಾವು ಏನೇ ಮಾಡಲಿ ನಾವೆಲ್ಲ ಕನ್ನಡದಲ್ಲೇ ಮಾಡ್ತೀವಿ. ಒಂದು ಯೋಚನೆ ಮಾಡೋದಾಗಲಿ ಅಲ್ವಾ, ಒಂದು ಕನಸು ಕಾಣೋದಾಗಲಿ, ಒಂದು ಖುಷಿ ಕಾಣೋದಾಗಲಿ ಎಲ್ಲ ನಾವು ಕನ್ನಡದಲ್ಲೇ ಮಾಡ್ತೀವಿ. ನಮಗೆ ಬರ್ಬೋದು ಒಂದು ಮೂರ್ನಾಲ್ಕು ಭಾಷೆಗಳು ಬರ್ಬೋದು, ಕಲ್ತಿರ್ಬೋದು ನಾವು. ಆದರೆ ನಾವು ಎಲ್ಲೇ ಹೋಗಲಿ, ಯಾವುದೇ ರಾಜ್ಯಕ್ಕೆ ಹೋಗಲಿ, ಯಾವುದೇ ದೇಶಕ್ಕೆ ಹೋಗಲಿ, ಯಾವುದೇ ಸ್ಥಳಕ್ಕೋಗಲಿ, ನಾವು ನಮಗೇನಾದರೂ ನೋವಾದಾಗಲಿ, ಖುಷಿ ಕಂಡಾಗಲಿ, ಅಥವಾ ಏನೇ ಸಮಸ್ಯೆ ಆದ್ರೂ ನಮಗೆ ಮೊದಲು ನಮ್ಮ ಭಾಷೆಯಲ್ಲೇ ನಾವು ಯೋಚನೆ ಮಾಡೋದು ಎಲ್ಲ ನಾವು ನಮ್ಮ ಭಾಷೆಯಲ್ಲೇ ಮಾಡ್ತೀವಿ ಅಲ್ವಾ. ನಮಗೇ ಗೊತ್ತಿಲ್ಲದೆ ನಮ್ಮಲ್ಲಿರುವಂಥ ಕನ್ನಡತನ ನಮಗೇ ಗೊತ್ತಿಲ್ದಂಗೆ ಆಚೆ ಬರ್ತಾ ಇರುತ್ತೆ ನೋಡಿ. ಅದೇ ಕನ್ನಡದ ಮೇಲಿರುವಂಥ ನಿಜವಾದ ಅಭಿಮಾನ. ಕನ್ನಡನ ಈಗ ಹೆಂಗೆ ಆಗಿಬಿಟ್ಟಿದೆ ಅಂದರೆ, ಕನ್ನಡನ ನಾವು ಉಳಿಸ್ಬೇಕಾಗ್ಬಿಟ್ಟೈತೆ. ಇನ್ನು ಸ್ವಲ್ಪ ದಿನ ಬಿಟ್ಕೊಂಡು ಹೋದರೆ ಈ ಬೇರೆ ಭಾಷೆಯವ್ರು ಸೇರಿಕೊಂಡು ನಮ್ಮ ಕನ್ನಡನ ಇಲ್ಲದೆ ಇರೋಂಗೆ ಮಾಡ್ಬಿಟ್ಟಾರೆ. ಕನ್ನಡಕ ಧರಿಸಿ ಕನ್ನಡವನ್ನು ಉಳ್ಕೋ ಸ್ಥಿತಿ ನಮ್ಮ ರಾಜ್ಯಕ್ಕೆ, ನಮ್ಮ ಭಾಷೆಗೆ ಬರದೇ ಇರಲಿ. ಕನ್ನಡ ಮಾತಾಡೋದಕ್ಕೆ ಬೇರೆ ಭಾಷೆಯವ್ರಿಗೆ ಪ್ರೋತ್ಸಾಹ ಕೊಡೋಣ. ಅವ್ರಿಗೆ ಪ್ರತಿದಿನ ಒಂದೊಂದು ವಾಕ್ಯ ಹೇಳ್ಕೊಡೋಣ, ಒಂದೆರಡು ಪದಗಳನ್ನ ಹೇಳ್ಕೊಡೋಣ. ಕಲಿಯೋರಾದರೂ ಕಲೀಲಿ. ಕೆಲವೊಬ್ಬರು ಅಹಂಕಾರದಿಂದ ಉತ್ತರ ಕೊಡ್ತಾರೆ, ಕೆಲವೊಬ್ಬರು ಕಲಿಯೋ ಅಂತ ಮನಸ್ಸು ಮಾಡ್ತಾರೆ.
ನಾವು ಕನ್ನಡದವರಾಗಿ ಕನ್ನಡದವ್ರನ್ನ ಬೆಳೆಸೋಣ. ಕನ್ನಡದವ್ರು ಏನೇ ಕೆಲಸ ಮಾಡಲಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಅವರನ್ನು ನಾವು ಬೆಳೆಸೋಣ. ನಮ್ಮ ಕನ್ನಡದವರು ಎಲ್ಲ ಕ್ಷೇತ್ರದಲ್ಲೂ ಇರಬೇಕು, ಎಲ್ಲ ಕಡೆ ಮಿಂಚಬೇಕು. ಅವ್ರು ಯಾರೇ ಆಗಿರಲಿ, ನಮ್ಮ ಶತ್ರು ಆದರೂ ಪರವಾಗಿಲ್ಲ, ಅವ್ನು ನಮ್ಮ ಕನ್ನಡದವನು ಅಂದಮೇಲೆ ಬೆಳೆಸೋಣ. ಕೆಲವೊಬ್ಬರು ಹೇಳ್ತಾರೆ, ಏನು ನಾವು ಮಾಡಿದ ಸಹಾಯ ಅವ್ನು ನೆನೆಸ್ಕೊಳ್ಳೋದೇ ಇಲ್ಲ, ನಾವು ನೋಡು ಅಷ್ಟು ಅವನನ್ನು ಬೆಳೆಸೋಕೆ ಅಷ್ಟು ಪ್ರಯತ್ನ ಪಟ್ವಿ, ಈಗ ನೋಡಿದ್ರೆ ಅವ್ನು ನಮ್ಮನ್ನು ನೆನೆಸ್ಕೊಳ್ಳಲ್ಲ, ನಾವು ಮಾಡಿದ್ದೆಲ್ಲ ಮರ್ತುಬಿಟ್ಟಿದ್ದಾನೆ ಅಂತ. ನಿಜ, ಅವ್ನು ಮರ್ತಿರ್ಬೋದು, ಆದರೆ ಅವನು ಏನು ಮಾಡಿದಾನೋ ಅದು ಅವನಿಗೆ ಸಿಕ್ಕೇ ಸಿಗುತ್ತೆ. ನಿಮ್ಮನ್ನು ಮರೆತು ನಿಮ್ಮನ್ನು ತುಳಿದು ಅವನು ಮೇಲಕ್ಕೆ ಹೋಗಿದ್ದಾನೆ ಅಂದರೆ ಅವನ ಮೇಲೆ ಇನ್ನೊಬ್ಬ ಇರ್ತಾನೆ, ಅವನಿಗೆ ಎಡ್ಡು ಅಂತ. ಅವನು ಬೇರೆ ಭಾಷೆಯವರಾಗಿರ್ತಾನೆ. ಅವನು ಅವನ ಭಾಷೆಯವ್ರಿಗೆ ಸಪೋರ್ಟ್ ಮಾಡಬೇಕಾದ್ರೆ ಇವನಿಗನ್ಸುತ್ತೆ, ಅಯ್ಯೋ ನಮ್ಮ ಕನ್ನಡದವ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಹಾಗಾಗಿ ಕನ್ನಡದವರು ಎಲ್ಲ ಕಡೆ ಇರಬೇಕು. ಬೇರೆ ಭಾಷೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಮ್ಮ ಭಾಷೆಯವ್ರ ಕೈ ಕೆಳಗಡೆ ಕೆಲಸ ಮಾಡಿದ್ರೆ ಎಷ್ಟೋ ಉತ್ತಮ ಅಲ್ವಾ? ಎಲ್ಲ ಕಡೆ ಸಿಗ್ತಾರೆ ಬೇರೆ ಭಾಷೆಯವರು. ಕೆಲವೊಂದು ವಾಕ್ಯಗಳನ್ನ, ಕೆಲವೊಂದು ಪದಗಳನ್ನ ಅವ್ರಿಗೆ ಹೇಳ್ಕೊಟ್ಟು ಕನ್ನಡ ಮಾತಾಡೋದಕ್ಕೆ ಪ್ರೋತ್ಸಾಹ ಕೊಡೋಣ. ನಾವೆಲ್ಲ ಸೇರಿದ್ರೆ ಖಂಡಿತ ನಾವು ಕನ್ನಡನ ಉಳಿಸ್ಬೋದು. ಎಲ್ಲರೂ ಸೇರೋದು ಅಂದರೆ ಒಂದು ಜಾಗದಲ್ಲಿ ಸೇರುವಂಥದ್ದಲ್ಲ, ಇರೋ ಜಾಗದಲ್ಲೇ ಕನ್ನಡದ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ ತಿಳ್ಕೊಂಡಿರೋವಂಥದ್ದನ್ನು ನಾಲ್ಕು ಜನಕ್ಕೆ ಹೇಳೋದಾಗಿರ್ಬೋದು. ಕನ್ನಡದ ಬಗ್ಗೆ ಯಾರಾದರೂ ಕನ್ನಡ ಮಾತಾಡದೇ ಇದ್ದಾಗ ಅವ್ರಿಗೆ ಮಾತಾಡಿ ಅಂತ ಹೇಳೋದಾಗಿರ್ಬೋದು. ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ಬಸ್ ಸ್ಟ್ಯಾಂಡ್, ರೋಡಲ್ಲೆಲ್ಲ ಸಿಗ್ತಾರಲ್ಲ, ಅವ್ರಿಗೆಲ್ಲ ಹೇಳೋದಾಗಿರ್ಬೋದು. ಎಲ್ಲನೂ ನಾವು ಕನ್ನಡದಲ್ಲೇ ಮಾಡಬೇಕು. ನಾವು ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡ್ತಾಯಿದ್ರೆ ಅವರು ಕನ್ನಡದಲ್ಲಿ ಮಾತಾಡೋಕೆ ಪ್ರಯತ್ನ ಪಡ್ತಾರೆ. ನಮ್ಗೆ ಅವ್ರ ಭಾಷೆ ಬರುತ್ತೆ ಅಂತ ನಾವು ಅವ್ರ ಹತ್ರ ಯಾವಾಗ ತೋರ್ಸ್ಕೊಳಕ್ಕೆ ಹೋಗ್ತೀವೋ ಆವಾಗ ಅವ್ರು ನಾವು ಯಾಕೆ ಅವ್ರ ಭಾಷೆ ಕಲಿಬೇಕು ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಹಾಗಾಗೋದು ಬೇಡ. ನಾವು ನಮ್ಗೆ ಅವ್ರ ಭಾಷೆ ಬಂದರೂ ಪರವಾಗಿಲ್ಲ, ಅವ್ರ ಊರಿಗೆ ಹೋದಾಗ ನಾವು ಬೇಕಾದ್ರೆ ಅವ್ರ ಭಾಷೆ ಮಾತಾಡೋಣ. ನಾವು ಈಗ ಕನ್ನಡದಲ್ಲೇ ಮಾತಾಡ್ಸೋಣ. ಅವ್ರು ನಮ್ಮೂರಲ್ಲಿದ್ದಾರೆ, ಕನ್ನಡ ಕಲೀಲಿ, ಅವರು ಕನ್ನಡ ಮಾತಾಡೋದಕ್ಕೆ ಪ್ರಯತ್ನ ಪಡಲಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಕನ್ನಡದ ಬಗ್ಗೆ ಎಲ್ಲರಿಗೂ ತಿಳಿಸಿ, ನಮ್ಮ ಕನ್ನಡದವ್ರನ್ನ ಬೆಳೆಸಿ ಅಂತ ಹೇಳ್ತಾ ಈಗ ನೋಡೋಣ ಕರ್ನಾಟಕದ ಬಗ್ಗೆ. ನಮ್ಮ ಕರ್ನಾಟಕದಲ್ಲಿ 31 ಜಿಲ್ಲೆ ಇದೆ. ಕಪ್ಪು ಮಣ್ಣಿನ ನಾಡು ಕರುನಾಡು. ನಮ್ಮ ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಅಂತ ಮೊದಲು ಹೆಸರಿತ್ತು. ಅದಾದಮೇಲೆ 1973 ನವಂಬರ್ 1 ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಅದೇ ನೆನಪಿಗೆ ನವಂಬರ್ 1ನ ನಾವು ಕರ್ನಾಟಕ ರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಕನ್ನಡಕ್ಕೆ 2008ರಲ್ಲಿ ಶಾಸ್ತ್ರೀಯ ಕನ್ನಡ ಭಾಷೆಗೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ ಸಂವಿಧಾನದಲ್ಲಿ. ನೋಡಿ, ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳಷ್ಟು ಇತಿಹಾಸ ಇರುವಂಥ ನಮ್ಮ ಕನ್ನಡ ಭಾಷೆಗೆ ಸಂವಿಧಾನದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ನಿನ್ನೆ ಮೊನ್ನೆ ಬಂದಿರೋ ಹಿಂದಿಗೆ ಸಿಕ್ಕಿಲ್ಲ. ದೇಶದಲ್ಲಿ ಅತಿ ಹೆಚ್ಚು ಜನ ಹಿಂದಿ ಮಾತಾಡ್ಬೋದು, ಆದರೆ ಸಂವಿಧಾನದಲ್ಲಿ ನಮ್ಮ ಕನ್ನಡಕ್ಕೆ ಸಿಕ್ಕಿರುವಂಥ ಸ್ಥಾನ ಹಿಂದಿಗೆ ಸಿಕ್ಕಿಲ್ಲ. ನಮ್ಮ ಕನ್ನಡದ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಪೂರ್ವದಿಂದ ಪಶ್ಚಿಮಕ್ಕೆ ನಮ್ಮ ಕರ್ನಾಟಕದ ಒಂದು ವಿಸ್ತರಣೆ ನೋಡೋದಾದರೆ ಕೋಲಾರ ಮತ್ತು ಉತ್ತರ ಕನ್ನಡ. ಪೂರ್ವಕ್ಕೆ ಕೋಲಾರದ ಮುಳುಬಾಗಿಲು, ಉತ್ತರಕ್ಕೆ ಪಶ್ಚಿಮಕ್ಕೆ ಉತ್ತರ ಕನ್ನಡದ ಕಾರವಾರ. ಇದು ಪೂರ್ವ ಪಶ್ಚಿಮ ಗಡಿ. 400 ಕಿಲೋಮೀಟ್ರ್ ಇದೆ ಕೋಲಾರದಿಂದ ಉತ್ತರ ಕರ್ನಾಟಕಕ್ಕೆ. ಉತ್ತರದಿಂದ ದಕ್ಷಿಣಕ್ಕೆ 750 ಕಿಲೋಮೀಟ್ರ್ ಇದೆ. ಉತ್ತರ ಬೀದರ್ನ ಔರಾದ್ ತಾಲೂಕು ಬರುತ್ತೆ. ದಕ್ಷಿಣಕ್ಕೆ ಚಾಮರಾಜನಗರ. ಇವು ಉತ್ತರ ಮತ್ತು ದಕ್ಷಿಣಕ್ಕೆ ಇರುವಂಥ ತುದಿಗಳು. 750 ಕಿಲೋಮೀಟರ್ ಇದೆ. ಕರ್ನಾಟಕದಲ್ಲಿ ಒಟ್ಟು 31 ಜಿಲ್ಲೆ ಇದೆ. 30 ಜಿಲ್ಲೆ ಇತ್ತು. ಈಗ ಇತ್ತೀಚೆಗೆ ಬಳ್ಳಾರಿಯಿಂದ ವಿಜಯನಗರನ ಬೇರ್ಪಡಿಸಿ ಹೊಸ ಜಿಲ್ಲೆಯಾಗಿ ಮಾಡಿದ್ದಾರೆ ವಿಜಯನಗರ ಜಿಲ್ಲೆ. ಹೀಗಾಗಿ 31 ಜಿಲ್ಲೆ ಇದೆ ಈಗ ಕಲ್ಯಾಣ ಕರ್ನಾಟಕದಲ್ಲಿ. ಬಳ್ಳಾರಿ ಮತ್ತು ವಿಜಯನಗರ ಎಲ್ಲ ಸೇರಿ ಒಟ್ಟು 31 ಜಿಲ್ಲೆ ಇದೆ. ನಮ್ಮ ಕನ್ನಡ ಬಾವುಟ ಹಳದಿ ಮತ್ತು ಕೆಂಪು ಬಣ್ಣ. 1960ರಲ್ಲಿ ನಾಡಧ್ವಜ ಸ್ಥಾನಮಾನ ಸಿಕ್ಕಿದೆ ನಮ್ಮ ಬಾವುಟಕ್ಕೆ. ನಾಡಧ್ವಜ ಅಂತ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಅರಿಶಿಣ ಕುಂಕುಮದ ಸಂಕೇತ, ಹಳದಿ ಬಣ್ಣ ಆರೋಗ್ಯಕರ ಸಮಾಜನ ಶಾಂತಿನ ಸಂಕೇತಿಸಿದ್ರೆ, ಕೆಂಪು ಬಣ್ಣ ಅಭಿವೃದ್ಧಿನ ಧೈರ್ಯನ ಸಂಕೇತಿಸುತ್ತೆ. ಇದು ನಮ್ಮ ಕರ್ನಾಟಕದ ಬಾವುಟ, ರಾಜ್ಯ ಬಾವುಟ. ನಮ್ಮ ರಾಜ್ಯದ ಚಿಹ್ನೆಗಳು, ಸಾಮಾನ್ಯವಾಗಿ ರಾಷ್ಟ್ರೀಯ ಚಿಹ್ನೆಗಳು ಎಲ್ರಿಗೂ ಗೊತ್ತಿರುತ್ತೆ. ರಾಜ್ಯದ ಚಿಹ್ನೆಗಳು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಲಾಂಛನ ಗಂಡಬೇರುಂಡ ನಮ್ಮ ರಾಜ್ಯದ್ದು. ರಾಜ್ಯಗೀತೆ ಬಂದು ಜಯಭಾರತ ಜನನಿಯ ತನುಜಾತೆ. ಇದು ಕುವೆಂಪು ಅವರ ಕಿಶೋರ ಚಂದ್ರವಾಣಿ ಅನ್ನೋದರಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಮೈಸೂರು ಅನಂತ ಸ್ವಾಮಿಗಳು ರಾಗ ಸಂಯೋಜನೆ ಮಾಡಿದ್ದಾರೆ. 2 ನಿಮಿಷ 20 ಸೆಕೆಂಡು ಈ ಗೀತೆ ಇದೆ. 2004 ಜನವರಿ 6ನೇ ತಾರೀಕು ನಾಡಗೀತೆ ಸ್ಥಾನಮಾನ ಸಿಕ್ಕಿದೆ ರಾಜ್ಯಗೀತೆಗೆ, ಜಯಭಾರತ ಜನನಿಯ ತನುಜಾತೆಗೆ. ನಮ್ಮ ರಾಜ್ಯ ಪ್ರಾಣಿ ಆನೆ, ರಾಜ್ಯ ಪಕ್ಷಿ ನೀಲಕಂಠ, ರಾಜ್ಯ ಹೂವು ಕಮಲ, ರಾಜ್ಯ ಮರ ಗಂಧದ ಮರ. ಮತ್ತು ನಮ್ಮ ಕರ್ನಾಟಕದಲ್ಲಿ ರಾಮ್ಸರ್ ತಾಣಗಳು ಅಂದರೆ ಜೌಗು ಭೂಮಿಗಳು, ತೇವಯುತವಾದಂಥ ಭೂಮಿಗಳನ್ನು ರಕ್ಷಣೆ ಮಾಡಿ ಅಲ್ಲಿ ಬಂದು ಪಕ್ಷಿಗಳು ವಾಸ ಮಾಡಿ ಅವು ಸಂತಾನೋತ್ಪತ್ತಿನ ಅಭಿವೃದ್ಧಿ ಮಾಡಿಕೊಂಡು ಇಂಥ ಪಕ್ಷಿಧಾಮಗಳನ್ನು ಗುರುತಿಸಿ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ರಾಮ್ಸಾರ್ ಅಂತ ವಹಿಸ್ಕೊಂಡಿದೆ. ಇದು ಕೇಂದ್ರ ಕಚೇರಿ ಇರಾನಲ್ಲಿದೆ. ಮೊದಲು ರಂಗನತಿಟ್ಟು ಪಕ್ಷಿಧಾಮ ಇದೊಂದೇ ರಾಮ್ಸರ್ ತಾಣ ಇತ್ತು ಕರ್ನಾಟಕದಲ್ಲಿ, ಜೌಗು ಭೂಮಿ ಪ್ರದೇಶ. ಈಗ ಫೆಬ್ರವರಿ 2024ರಲ್ಲಿ ಮತ್ತೆ 3 ಸೇರಿಸಿದ್ದಾರೆ. ಮಾಗಡಿಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ, ಅಘನಾಶಿನಿ ಅಳಿವೆ ಗೋಕರ್ಣ ಉತ್ತರ ಕನ್ನಡ ಜಿಲ್ಲೆ, ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ ಹಂಪಿ ವಿಜಯನಗರ ಜಿಲ್ಲೆಯಲ್ಲಿರೋದು. ಈ 4 ರಾಮ್ಸರ್ ತಾಣಗಳಿದ್ದಾವೆ ಪ್ರಸ್ತುತ ಕರ್ನಾಟಕದಲ್ಲಿ. ನಮ್ಮ ಕರ್ನಾಟಕದ ಸ್ಥಳಗಳು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದ್ದಾವೆ. ಕರ್ನಾಟಕದ ಯಾವ ಸ್ಥಳಗಳು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದ್ದಾವೆ ಅಂತಂದರೆ ಹಂಪಿ ಸೇರಿದೆ ವಿಜಯನಗರ ಜಿಲ್ಲೆದು, ಪಟ್ಟದಕಲ್ಲು ಸೇರಿದೆ ಬಾಗಲಕೋಟೆ ಜಿಲ್ಲೆ, ಪಶ್ಚಿಮ ಘಟ್ಟಗಳು ಸೇರಿದೆ. ಮತ್ತು ಇತ್ತೀಚೆಗೆ ಹೊಯ್ಸಳೇಶ್ವರ, ಬೇಲೂರು ಚೆನ್ನಕೇಶ್ವರ ದೇವಾಲಯಗಳು ಹಳೇಬೀಡು ಮತ್ತು ಬೇಲೂರು ಹಳೇಬೀಡು ಹಾಸನ ಜಿಲ್ಲೆಯಲ್ಲಿರುವಂಥದ್ದು 2023ರಲ್ಲಿ ಸೇರಿದೆ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ. ಭಾರತದಲ್ಲಿ ಒಟ್ಟು 42 ಯುನೆಸ್ಕೋ ಪಾರಂಪರಿಕ ತಾಣಗಳಿದ್ದಾವೆ. 42ನೇದು ಹೊಯ್ಸಳೇಶ್ವರ.
ಕರ್ನಾಟಕದಲ್ಲಿ 4 ಯುನೆಸ್ಕೋ ಪಾರಂಪರಿಕ ಸ್ಥಳಗಳಿದೆ. ಇನ್ನು ಕರ್ನಾಟಕ ರತ್ನ ಪ್ರಶಸ್ತಿ ನಮ್ಮ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಕರ್ನಾಟಕ ರತ್ನ, ದೇಶದ್ದು ಭಾರತ ರತ್ನ, ಪ್ರಪಂಚಕ್ಕೆ ಬಂದಾಗ ನೊಬೆಲ್ ಅತ್ಯುನ್ನತ ಪ್ರಶಸ್ತಿಗಳು. ನಮ್ಮ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಕರ್ನಾಟಕ ರತ್ನ ಪ್ರಶಸ್ತಿ ಯಾರ್ಯಾರಿಗೆ ಸಿಕ್ಕಿದೆ ಅಂದರೆ, ಕುವೆಂಪು ಅವ್ರಿಗೆ 1992ರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಸಿಕ್ಕಿದೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 1992 ಚಲನಚಿತ್ರಕ್ಕೆ, ಎಸ್ ನಿಜಲಿಂಗಪ್ಪ ಅವರಿಗೆ 1999 ರಾಜಕೀಯಕ್ಕೆ, CNR ರಾವ್ಗೆ 2000ರಲ್ಲಿ ವಿಜ್ಞಾನಕ್ಕೆ, ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ 2001ರಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ, ಪಂಡಿತ್ ಭೀಮಸೇನ ಜೋಶಿ 2005ರಲ್ಲಿ ಸಂಗೀತ ಕ್ಷೇತ್ರಕ್ಕೆ, ಶ್ರೀ ಶಿವಕುಮಾರ ಸ್ವಾಮೀಜಿ 2007ರಲ್ಲಿ ಸಾಮಾಜಿಕ ಸೇವೆಗೆ, ದೇ ಜವರೇಗೌಡ ಅವರಿಗೆ 2008ರಲ್ಲಿ ಶಿಕ್ಷಣ ಮತ್ತು ಸಾಹಿತ್ಯಕ್ಕೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ 2009ರಲ್ಲಿ ಸಮಾಜ ಸೇವೆಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ 2022ರಲ್ಲಿ ಚಲನಚಿತ್ರ ಮತ್ತು ಸಮಾಜ ಸೇವೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ. ನೋಡಿ, ಎಷ್ಟೊಂದು ಮಾಹಿತಿಗಳಿದೆ, ಎಲ್ಲ ಕನ್ನಡಿಗರಿಗೂ ಶೇರ್ ಮಾಡಿ. ಕನ್ನಡದ ಮೊದಲುಗಳು, ಕನ್ನಡದಲ್ಲಿ ಏನೇನು ಮೊದಲು ಬಂತು ಅಂತ. ನಮ್ಮ ಕನ್ನಡದಲ್ಲಿ ಮೊದಲು ದೊರೆತಂಥ ಶಾಸನ ಬಂದು ಹಲ್ಮಿಡಿ ಶಾಸನ. ನಮ್ಮ ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ. ನೋಡಿ, ಕೈ ಬರಹದಲ್ಲಿದೆ ಮಂಗಳೂರು ಸಮಾಚಾರ ಪತ್ರಿಕೆ. ರಾಷ್ಟ್ರಕವಿಗಳು, ನಮ್ಮ ಕನ್ನಡದಲ್ಲಿ 3 ಜನ ರಾಷ್ಟ್ರಕವಿಗಳಿದ್ದಾರೆ. ಮೊದಲನೆಯವರು ಎಂ ಗೋವಿಂದ ಪೈ, ಕುವೆಂಪು ಮತ್ತು GS Shivarudrappa ಅವರು. ಕವಿ ರತ್ನತ್ರಯರು ಇದ್ದಾರೆ, ಪಂಪ, ಪೊನ್ನ ಮತ್ತು ರನ್ನ ಅಂತ. ಕವಿ ಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಪುರಂದರದಾಸ ಮತ್ತು ಕನಕದಾಸರನ್ನ ಕರೀತಾರೆ. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ, ಮಂಜೇಶ್ವರ ಗೋವಿಂದ ಪೈ. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ, ಮೊದಲ ಪಂಪ ಪ್ರಶಸ್ತಿ, ಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕನ್ನಡಕ್ಕೆ ತಂದುಕೊಟ್ಟಂಥವ್ರು ನಮ್ಮ ಕುವೆಂಪು ಅವರು. ಮೊದಲು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು ಕುವೆಂಪು ಅವರು. ಮೊದಲಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದ್ದು ಸಹ ಕುವೆಂಪು ಅವ್ರಿಗೆ. ಮೊದಲನೇ ಪಂಪ ಪ್ರಶಸ್ತಿ ಬಂದಿದ್ದು ಕುವೆಂಪು ಅವ್ರಿಗೆ. ಹೊಸ ಕನ್ನಡದ ಮೊದಲ ಕಾವ್ಯ ಶ್ರೀರಾಮಾಯಣ ದರ್ಶನ, ಕುವೆಂಪು ಅವರು ರಚನೆ ಮಾಡಿರೋದು ಹೊಸಗನ್ನಡದಲ್ಲಿ. ಕನ್ನಡದ ಮೊದಲ ರಾಜಮನೆತನ ಕದಂಬರು. ಕನ್ನಡದ ಮೊದಲ ರಾಜ ಮಯೂರವರ್ಮ. ಕರ್ನಾಟಕದ ಮೊದಲ bank Chitradurga bank of limited. ಬ್ಯಾಂಕುಗಳ ತೊಟ್ಟಿಲು ಅಂತ ಉಡುಪಿ, ಮಂಗಳೂರು ಈ ಕಡೆ ಕರಿತೀವಿ. ಆದರೆ ಮೊದಲನೇ ಬ್ಯಾಂಕ್ ಓಪನ್ ಆಗಿದ್ದು ಚಿತ್ರದುರ್ಗ ಬ್ಯಾಂಕ್ ಆಫ್ ಲಿಮಿಟೆಡ್. ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ, ಮೊದಲ ಕಾವ್ಯಕೃತಿ ಆದಿಪುರಾಣ, ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ ವ್ಯವಹಾರ ಗಣಿತ, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ, ಕನ್ನಡದ ಮೊದಲ ಸಾಮಾಜಿಕ ನಾಟಕ ಹಿಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ, ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ ಸಿಂಗಾರಾರ್ಯ ಅವರದು, ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ, ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ಕರ್ನಾಟಕ ಶಬ್ದಸಾರ, ಕನ್ನಡದ ಮೊದಲ ಪ್ರವಾಸ ಕತೆ ದಕ್ಷಿಣ ಭಾರತ ಯಾತ್ರೆ, ಕನ್ನಡದ ಮೊದಲ ವಚನಕಾರ ದೇವರದಾಸಿಮಯ್ಯ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾಗಿದ್ದಂಥವರು HP Nanjundaiah ಅವರು. ಕನ್ನಡದಲ್ಲಿ ಮೊದಲು ಸಣ್ಣ ಕಥೆಗಳನ್ನ ರಚನೆ ಮಾಡಿದ್ದು ಪಂಜೆ ಮಂಗೇಶರಾಯರು. ಸಣ್ಣ ಕಥೆಗಳ ಜನಕ ಅಂತ ಮಾಸ್ತಿ ವೆಂಕಟೇಶ್ ಅವ್ರನ್ನ ಕರಿತೀವಿ. ಆದರೆ ಸಣ್ಣ ಕಥೆಗಳನ್ನ ಮೊದಲಿಗೆ ರಚನೆ ಮಾಡಿದಂಥವ್ರು ಪಂಜೆ ಮಂಗೇಶರಾಯರು. ಕನ್ನಡದ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರಣವ. ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯ. ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಕರ್ನಾಟಕ ಕಲ್ಯಾಣಚಾರಕ. ಭಾರತದ ಮೊದಲ ಚಿನ್ನದ ಗಣಿ. ನೋಡಿ, ಭಾರತದಲ್ಲೇ ಮೊದಲಿಗೆ ಚಿನ್ನದ ಗಣಿ ಓಪನ್ ಆಗಿದ್ದು ನಮ್ಮ ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿ. ಪ್ರಪಂಚದಲ್ಲೇ ಮೊದಲನೇ ಬಾರಿಗೆ ಕಣ್ಣಿನ ಹಾಸ್ಪಿಟ್ಲನ್ನು, ಕಣ್ಣಿನ ಚಿಕಿತ್ಸಾಲಯನ ಸ್ಥಾಪನೆ ಮಾಡಿದ್ದು ನಮ್ಮ ಕನ್ನಡಿಗರು MC Modi. ನೋಡಿ, ಎಷ್ಟು ಹೆಮ್ಮೆ ಅಲ್ವಾ ನಾವು ಕನ್ನಡಿಗರಾಗಿ. ನಮ್ಮ ಕನ್ನಡದವರು ಇಡೀ ಪ್ರಪಂಚದಲ್ಲೇ ಮೊದಲನೇ ಬಾರಿಗೆ ಕಣ್ಣಿನ ಹಾಸ್ಪಿಟ್ಲನ್ನ ಓಪನ್ ಮಾಡಿದ್ದಾರೆ. ಭಾರತದಲ್ಲಿ ಮೊದಲ ಆಕಾಶವಾಣಿ ಕೇಂದ್ರ ಮೈಸೂರು. ಸ್ವತಂತ್ರ ಭಾರತದ ಮೊದಲ ದಂಡನಾಯಕ ಕನ್ನಡಿಗ ಎಂ ಕರಿಯಪ್ಪ ಅವರು. ವಿದ್ಯುತ್ ಪಡೆದಂಥ ಭಾರತದ ಮೊದಲ ನಗರ ಬೆಂಗಳೂರು. 1902ರಲ್ಲಿ ಬೆಂಗಳೂರು ಕರೆಂಟ್ ಬಂತು. ಸ್ವತಂತ್ರ ಹಳ್ಳಿ ಅಂತ ಘೋಷಿಸಿಕೊಂಡ ಮೊದಲ ಹಳ್ಳಿ ಇಡೀ ಭಾರತಕ್ಕೆ ಹೋಲಿಸ್ಕೊಂಡಾಗ ಈಸೂರು, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಸರ್ ಎಂ ವಿಶ್ವೇಶ್ವರಯ್ಯ ಅವರು. 1955ರಲ್ಲಿ ಅವರಿಗೆ ಭಾರತ ರತ್ನ ಸಿಕ್ಕಿದೆ. ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಗುಮ್ಮಟ ವಿಜಯಪುರದ ಗೋಲ್ ಗುಂಬಜ್. Visvesvaraya, Bhimsen Joshi, CNR Rao Bharat Ratna ಪ್ರಶಸ್ತಿ ಪಡೆದಂಥ ನಮ್ಮ ಕನ್ನಡಿಗರು. 3 ಜನಕ್ಕೆ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ. ನೋಡಿ, ಎಷ್ಟೊಂದು ಕನ್ನಡದ ಬಗ್ಗೆ ನಾವು ಮಾಹಿತಿ ಇದೆ. ಎಷ್ಟೋ ಮೊದಲುಗಳಿಗೆ ಕರ್ನಾಟಕ ಸಾಕ್ಷಿಯಾಗಿದೆ. ಇನ್ನೊಂದು ವಿಡಿಯೋದಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ, ನಮ್ಮ ಕನ್ನಡದವ್ರನ್ನ ಬೆಳೆಸಿ, ಎಲ್ಲ ನಿಮ್ಮ ಜೊತೆಲಿರೋ ಸ್ನೇಹಿತರನ್ನೂ ಬೆಳೆಸಿ, ನೀವು ಬೆಳೀರಿ.